ಮಂಡ್ಯದಲ್ಲಿ ಓರ್ವ ಯುವಕನನ್ನ ಸೋಲಿಸಿದ್ದು ಕಾಂಗ್ರೆಸ್.
ಆದ್ರೆ ಬೆಂಗಳೂರು
ಹಾಗೇನೆ ತುಮಕೂರಿನಲ್ಲೂ ಕೂಡ ದೇವೇಗೌಡರನ್ನ ಸಂಚು ಮಾಡಿ ಕಾಂಗ್ರೆಸ್ ನಾಯಕರು ಸೋಲಿಸಿದ್ರು. ರಾಮನಗರದಲ್ಲಿ ಕಾಂಗ್ರೆಸ್ ವಿರುದ್ಧ Nikhil Kumaraswamy ಮಾಡಿರುವಂತಹ ಆರೋಪ, ಕೂಪನ್ ವ್ಯವಸ್ಥೆ ಮಾಡಿ ಜನರಿಗೆ ಮೋಸ ಮಾಡಿದ್ದಾರೆ. ತುಮಕೂರಿನಲ್ಲಿ ದೇವೇಗೌಡರ ಸೋಲಿಗೆ ಕಾರಣ ಕಾಂಗ್ರೆಸ್ ಅಂತೇಳಿ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡಿದ್ರು.
ಆದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾತ್ರ ಆ ಮೈತ್ರಿ ಧರ್ಮ ಪಾಲನೆ ಆಯ್ತು. ಅದು ತುಮಕೂರಿನಲ್ಲಿ ದೇವೇಗೌಡರು ಸಾಹೇಬ್ರನ್ನ ಕರ್ಕೊಂಡೋಗಿ ಆ ವಯಸ್ಸಿನಲ್ಲಿ ಅವ್ರಿಗೆ ಬೆನ್ನಿಗೆ ಚೂರಿ ಚುಚ್ಚಿದಂಥದ್ದು ಇದೇ ಕಾಂಗ್ರೆಸ್ನ ಪಕ್ಷ. ಒಬ್ಬ ಯುವಕನ ಮಂಡ್ಯಲ್ಲಿ ಕರ್ಕೊಂಡೋಗಿ ನಿಲ್ಲಿಸಿ ಸೋಲಿಗೆ ಕಾರಣಕರ್ತರಾದಂಥದ್ದು ಇದೇ ಕಾಂಗ್ರೆಸ್ನ ಪಕ್ಷ. ಇಲ್ಲಿರ್ತಕ್ಕಂಥ ಸಂಸದರು ಮರಿಬಾರ್ದು. ಹತ್ತೊಂಬತ್ತರಲ್ಲಿ ಕುಮಾರಣ್ಣವರು ಕೊಟ್ಟಂತ ಒಂದು ಕರೆಗೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು ಅತ್ಯಂತ ಪ್ರಾಮಾಣಿಕವಾಗಿ ನಿಂತು ಅವ್ರ ಗೆಲುವಿಗೆ ನೀವೆಲ್ಲ ಹೋರಾಟ ಮಾಡಿದ್ರಿ. ರಾಮನಗರ ಜಿಲ್ಲೆನಲ್ಲಿ ಚನ್ನಪಟ್ಟಣ, ಮಾಗಡಿ, ರಾಮನಗರ, ಕುಣಿಗಲ್ಲು ಎಲ್ಲ ಕಡೆ, ನಮ್ಮ ಕನಕಪುರ ಸೇರಿದಂತೆ ಎಲ್ಲ ಕಡೆ ಅತಿ ಹೆಚ್ಚು ಲೀಡನ್ನ ಕೊಟ್ರಿ. ಆದ್ರೆ ಅವ್ರು ಏನ್ ಮಾಡಿದ್ರು? ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ ಇವತ್ತು ಕಾಂಗ್ರೆಸ್ನವರು. ಫಲಾನುಭವಿಗಳ ಸಭೆ ನಡೆಸಿದ್ರು ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ. ನಮ್ ಜಿಲ್ಲೆನೂ ಮಾಡಿದ್ರು. ಮಾಗಡಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರೇ,
ರಾಮನಗರ ರಾಮನಗರ ರಾಮನಗರ.
ಆ ವೇದಿಕೆಯಲ್ಲಿ ನಿಂತ್ಕೊಂಡು ಹೇಳ್ತೀರಿ, ನೀವೇನಾದ್ರೂ ನಮಗ್ ಮತ ನೀಡ್ಲಿಲ್ಲ ಅಂದ್ರೆ ಮುಂದೆ ಐದು ಗ್ಯಾರಂಟಿಗಳನ್ನ ರದ್ದು ಮಾಡ್ತೀನಿ ಅಂತಕ್ಕಂಥ ಧಮಕಿಯನ್ನ ಅಮಾಯಕ ರಾಮನಗರ ಜನತೆಗೆ ನೀವು ಮಾತನಾಡ್ತಕ್ಕಂಥದ್ದು. ಯಾರಾದ್ರೂ ನಮ್ಮ ಹೆಣ್ಮಕ್ಳುಗಳು ನಿಮ್ಗೆ ಫ್ರೀ ಬಸ್ ಪಾಸ್ ಕೊಡಿ, ಎರಡ್ ಸಾವಿರ ರೂಪಾಯಿ ಕೊಡ್ರಿ, ಫ್ರೀ ಕರೆಂಟ್ ಕೊಡ್ರಿ ಅಂತ ಕೇಳಿದ್ರ ಸ್ವಾಮಿ, ಘೋಷಣೆ ಮಾಡಿದಂಥವ್ರು ನೀವು, ಮಾತು ಕೊಟ್ಟಿರ್ತಕ್ಕಂಥದ್ದು ನೀವು. ಹಾಗಾಗಿ ಇವತ್ತು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.